ಭರತ್ ಶೆಟ್ಟಿ ಅವರ ಈ ನಡೆಯನ್ನ ನಾವು ಖಂಡಿಸ್ತೇವೆ. ನೀವು 2 ಬಾರಿ ಶಾಸಕರಾಗಿದ್ದೀರಿ, ನಿಮಗೇನಾದರೂ ಅಭಿವೃದ್ಧಿ ಮಾಡುವುದು ಹೇಗೆ? ಮಾಹಿತಿಯ ಕೊರತೆ ಇದ್ದರೆ ದಯವಿಟ್ಟು ಪುತ್ತೂರಿಗೆ ಬನ್ನಿ. ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರು ಮಾಡಿದಂತಹ ಅಭಿವೃದ್ಧಿ ಏನಿದೆ, ಅವರು ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿ ಈ ರಾಜ್ಯದಲ್ಲೇ ಒಂದು ಹೆಸರನ್ನು ಪಡೆದಿದ್ದಾರೆ. ಅವರಿಂದ ನೀವು ಮಾಹಿತಿಯನ್ನು ಪಡ್ಕೊಳ್ಳಿ. ಭರತ್ ಶೆಟ್ಟಿ ಅವರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಈಗಾಗಲೇ ನಾವು ಇಲ್ಲಿ ಠಾಣೆಯಲ್ಲಿ ದೂರನ್ನು ಕೂಡ ದಾಖಲೆಯನ್ನು ಮಾಡಿದ್ದೇವೆ.
ನಾನು ಹೋಗಿ ಪಾರ್ಲಿಮೆಂಟಿಗೆ ನುಗ್ಗಿ ಹೊಡಿಬೇಕು ಅಥವಾ ನಮ್ಗೆ ಯಾರಾದರೂ ಹೊಡಿಬೇಕು ಅಂತ ಅನಿಸ್ತದೆ, ನೀವು ಎಲ್ಲ ನಾವು ಶಸ್ತ್ರಗಳನ್ನು ಕೂಡ ತೆಗೆದುಕೊಳ್ಬೇಕಾದಂಥ ಪರಿಸ್ಥಿತಿ ಬರ್ಬೋದು. ಪ್ರಧಾನಮಂತ್ರಿಗಳು ಕೂಡ ಇದರ ಬಗ್ಗೆ ಒಂದು ಸೂಕ್ಷ್ಮವಾಗಿ ಇವತ್ತು ಕ್ರಮ ತಗೊಳ್ಬೇಕು. ಭರತ್ ಶೆಟ್ಟಿ ಅವರ ಹತ್ರ ರಾಜೀನಾಮೆ ಕೊಡಿಸ್ಬೇಕು. ನಾವು ಭರತ್ ಶೆಟ್ಟಿ ಅವರ ವಿರುದ್ಧ ನಾವು ಹೋಗಿ ಹೊಡಿತೇವೆ ಅಂತ ನಾವು ಹೇಳಲಿಕ್ಕೆ ಹೋಗುದಿಲ್ಲ.
ಈ ದೇಶದ ಪರಮೋಚ್ಚ ನಾಯಕ, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ರಾಹುಲ್ ಗಾಂಧಿಯವರ ವಿರುದ್ಧ BJPಯ ಶಾಸಕರಾದಂತಹ ಭರತ್ ಶೆಟ್ಟಿ ಅವರು ಇವತ್ತು ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಯಾವುದೋ ಒಂದು ಪ್ರತಿಭಟನೆಯಲ್ಲಿ ಮೈಕ ಸಿಕ್ಕಿದೆ ಅಂತ ಹೇಳಿ ಬೇಕಾಬಿಟ್ಟಿಯಾಗಿ ತನ್ನ ಕಾರ್ಯಕರ್ತರನ್ನು ಮೆಚ್ಚಿಸಲಿಕ್ಕೆ ಬೇಕಾಗಿ ಅವರು ಸಂಸತ್ತಿನೊಳಗಡೆ ನುಗ್ಗಬೇಕು ಅಥವಾ ಹೊಡಿಬೇಕು, ಇಂತಹ ಅಸಂವಿಧಾನಾತ್ಮಕವಾದಂತಹ ಮಾತುಗಳನ್ನು ಒಬ್ಬ ಜನರಿಂದ ಆಯ್ಕೆಯಾದಂಥ ಶಾಸಕ ಮಾತಾಡ್ತಾನೆ ಅಂತ ಹೇಳಿದರೆ, ಒಂದು ಅಂತ ಹೇಳಿದರೆ ಅಭಿವೃದ್ಧಿ ಶೂನ್ಯ ಆದಾಗ ಜನರ ಎದುರಿಗೆ ಹೋಗಲಿಕ್ಕೆ ಏನಾದರೂ ವಿಚಾರ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋಗಿರಲಿಕ್ಕೂ ಸಾಕು. ಇವತ್ತು ಅವರ ಮಾತು ಏನಿದೆ, ಅವರ ಆ ಒಂದು ಏನು ನಡೆ ಏನಿದೆ, ಅದನ್ನು ಪುತ್ತೂರು ಯುವ ಕಾಂಗ್ರೆಸ್ ಖಂಡನೆಯನ್ನು ಮಾಡ್ತದೆ. ಭರತ್ ಶೆಟ್ಟಿ ಅವರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಈಗಾಗಲೇ ನಾವು ಇಲ್ಲಿ ಠಾಣೆಯಲ್ಲಿ ದೂರನ್ನು ಕೂಡ ದಾಖಲೆಯನ್ನು ಮಾಡಿದ್ದೇವೆ. ನಾವು ಈ ಸಂದರ್ಭದಲ್ಲಿ ಭರತ್ ಶೆಟ್ಟಿ ಅವರ ವಿರುದ್ಧ ನಾವು ಹೇಳೋದಿಷ್ಟೇ, ನಿಮಗೆ ಏನಾದರೂ ಜನರ ನಾಯಕರಾಗಬೇಕು ಅನ್ನುವಂತಹ ಆಸೆ ಇದ್ದರೆ ಅಥವಾ ನಿಮ್ಮೊಳಗಡೆ ಒಂದಷ್ಟು ಸ್ಪರ್ಧೆಗಳಿದೆ, BJPಯ ಒಳಗಡೆ ಬೇರೆ ಬೇರೆ ಶಾಸಕರ, BJP ಶಾಸಕರ ಮಧ್ಯೆ ಸ್ಪರ್ಧೆಗಳಿದೆ, ನಾಯಕನಾಗಬೇಕು, ಹೈಕಮಾಂಡನ್ನು ಮೆಚ್ಚಿಸಬೇಕು, ಜಿಲ್ಲೆಯಲ್ಲಿ ನಾವೇ ಮೆರಿಬೇಕು ಅನ್ನುವಂತಹ ಒಂದು ಆಸೆಗಳಿದ್ದರೆ ಅಥವಾ ಅಂಥ ಯೋಚನೆಗಳಿದ್ದರೆ ನೀವು ನಿಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡುವ ಮುಖಾಂತರ ನೀವು ನಾಯಕರಾಗಿ ಅಥವಾ ಹೈಕಮಾಂಡನ್ನು ಅಥವಾ ನಿಮ್ಮ ಚೇಲಗಳನ್ನು ಮೆಚ್ಚಿಸುವ ಪ್ರಯತ್ನವನ್ನು ಮಾಡಿ. ಅದು ಹೊರತು ಈ ದೇಶದ ಪರಮೋಚ್ಚ ನಾಯಕ ರಾಹುಲ್ ಗಾಂಧಿ ಅವರ ವಿರುದ್ಧ ಮಾತನಾಡಿ ಏಕಾಏಕಿ ನೀವೇನಾದರೂ ನಾಯಕನಾಗಬೇಕು ಅಂತ ಹೊರಟ್ರೆ ಅದು ದುರಂತ ಅಥವಾ ಅದು ನಿಮ್ಮ ಏನು ಅದು ಸಾಧ್ಯವಾಗಲಿಕ್ಕಿಲ್ಲ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಮತ್ತು ನೀವು ಇನ್ನು ಕಾರ್ಯಕರ್ತರು ಅಷ್ಟೇ, BJPಯ ಕಾರ್ಯಕರ್ತರಿಗೂ ನಾವು ಮನವಿಯನ್ನು ಮಾಡ್ತೇವೆ. ಮಂಗಳೂರಿನಲ್ಲಿ ಒಂದು ಶಾಲೆಯ ವಿಚಾರದಲ್ಲಿ ಗಲಾಟೆ ಆಗುವಾಗ ಪ್ರತಿಭಟನೆಯಲ್ಲಿ ಇದೇ ಭರತ್ ಶೆಟ್ಟಿ ಅವರು ಬಾಯಿಗೆ ಬಂದಾಗೆ ಮಾತಾಡ್ತಾರೆ. ಮಾತಾಡಿ ನಂತರ ವಿಧಾನಸೌಧದಲ್ಲಿ ಹೋಗಿ ಹೇಳ್ತಾರೆ, ನಾನು ಆ ಪ್ರತಿಭಟನೆಯೇ ಇರಲಿಲ್ಲ, ಪ್ರತಿಭಟನೆಯಲ್ಲೇ ನಾನು ಭಾಗಿಯಾಗಲಿಲ್ಲ ಅನ್ನುವ ಮಾತನ್ನು ಹಸಿ ಹಸಿ ಸುಳ್ಳನ್ನು ಹೇಳ್ತಾರೆ. ಇದನ್ನು ನೀವು ಅರ್ಥ ಮಾಡಬೇಕು. ಯಾಕೆಂತ ಹೇಳಿದರೆ ಇಂತಹ ನಾಯಕರ ಮಾತನ್ನು ಕೇಳಿ ಬಲಿಪಶು ಆಗುವುದು ಯಾವುದೋ ಬಡ ಅಥವಾ ಅಮಾಯಕ ಯುವಕರೇ ಹೊರತು ಈ ನಾಯಕರು ಅಲ್ಲ, ಈ ನಾಯಕರ ಮಕ್ಕಳು ಅಲ್ಲ ಅನ್ನುವುದನ್ನು ನೀವು ಅರಿತುಕೊಳ್ಬೇಕು ಅನ್ನುವ ಮಾತನ್ನು ಹೇಳ್ತೇವೆ. ಇನ್ನು ನಾವು ಯಾಕೆ ಇವರ ವಿಚಾರವನ್ನು ಖಂಡಿಸ್ತೇವೆ ಅಂತ ಹೇಳಿದರೆ, ಈ ಹಿಂದೆ ಪ್ರತಾಪ್ ಸಿಂಹ ಅವರ ಪಾಸನ್ನು ತೆಗೆದುಕೊಂಡು ಹೋಗಿ ಸಂಸತ್ತಿನಲ್ಲಿ ಒಂದಷ್ಟು ಗದ್ದಲ ಎಬ್ಬಿಸಿದಂಥ ಇತಿಹಾಸ ಕೂಡ ಇದೆ. ಆದ್ರಿಂದ ಈ ಬಗ್ಗೆ ಕಠಿಣ ಕ್ರಮವೂ ಕೂಡ ಕೈಗೊಳ್ಳಬೇಕು. ಭರತ್ ಶೆಟ್ಟಿ ಅವರ ಈ ನಡೆಯನ್ನು ನಾವು ಖಂಡಿಸ್ತೇವೆ. ಒಬ್ಬ ಸಂವಿಧಾನದ ಆಶಯದಂತೆ ಏನು ಪ್ರಮಾಣ ವಚನವನ್ನು ಸ್ವೀಕರಿಸಿ ಅಥವಾ ಶಾಸಕನಾಗಿ ಆಯ್ಕೆಯಾದಂಥ ವ್ಯಕ್ತಿ ಈ ರೀತಿಯ ಮಾಡುವುದು ಸರಿಯಲ್ಲ ಅನ್ನುವ ಮಾತನ್ನು ಹೇಳ್ತಾ, ನೀವು 2 ಬಾರಿ ಶಾಸಕರಾಗಿದ್ದೀರಿ, ನಿಮಗೇನಾದರೂ ಅಭಿವೃದ್ಧಿ ಮಾಡುವುದು ಹೇಗೆ ಅಥವಾ ಜನಪರ ಕಾರ್ಯ ಮಾಡುವುದು ಹೇಗೆ ಅನ್ನುವಂತಹ ಮಾಹಿತಿಯ ಕೊರತೆ ಇದ್ದರೆ ದಯವಿಟ್ಟು ಪುತ್ತೂರಿಗೆ ಬನ್ನಿ. ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರು ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಅವರು ಮಾಡಿದಂತಹ ಅಭಿವೃದ್ಧಿ ಏನಿದೆ, ಅವರು ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿ ಈ ರಾಜ್ಯದಲ್ಲೇ ಒಂದು ಹೆಸರನ್ನು ಪಡೆದಿದ್ದಾರೆ. ಅವರಿಂದ ನೀವು ಮಾಹಿತಿಯನ್ನು ಪಡ್ಕೊಳ್ಳಿ ಅಥವಾ ಅವರಿಂದ ಕಲ್ತುಕೊಳ್ಳಿ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಇಂತಹ ಒಂದು ಮಾತಿಗೆ ಇನ್ನು ಮುಂದೆ ಕಡಿವಾಣವನ್ನು ನೀವು ಹಾಕಬೇಕು ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಪುತ್ತೂರು ಬ್ಲಾಕ್ ಯುವ ಕಾಂಗ್ರೆಸ್ ವತಿಯಿಂದ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಎಲ್ಲ ಹಿಂದೂ ಧರ್ಮ ಸೇರಿದಂತೆ ಮುಸ್ಲಿಂ ಧರ್ಮ ಆಗಿರ್ಬೋದು, ಎಲ್ಲ ಧರ್ಮಗಳು ಅಹಿಂಸೆಯನ್ನೇ ಬೋಧಿಸ್ತವೆ ಹೊರತು ಹಿಂಸೆಯನ್ನು ಯಾವತ್ತೂ ಕೂಡ ಬೋಧಿಸುವುದಿಲ್ಲ. ಯಾರಾದರೂ ರಾಜಕೀಯ ಕಾರಣಕ್ಕಾಗಿ ನನಗೆ ಹಿಂದೂ ಅನ್ನುವಂಥ ಕಾರಣಕ್ಕಾಗಿ ಮತ ಕೊಡಬೇಕು ಅಂತ ಯಾರಾದರೂ ಅದನ್ನೇ ಭಾಷಣದಲ್ಲಿ ಹೇಳಿಕೊಂಡು ಹೋಗುವುದಾದರೆ ಅವರು ಹಿಂಸೆಯನ್ನು ಪ್ರೋತ್ಸಾಹ ಕೊಡಬಾರ್ದು, ಅಹಿಂಸೆಯನ್ನೇ ಪ್ರೋತ್ಸಾಹ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು. ಅದೇ ಸ್ಟೇಟ್ಮೆಂಟನ್ನು ತಿರುಚಿ ಇವತ್ತು BJP ಬೇರೆ ಬೇರೆ ಕಡೆಗಳಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಅದೇ ರೀತಿ ಭರತ್ ಶೆಟ್ಟಿ ಅವರು ಕೂಡ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ, ಅವರೊಂದು ಶಾಸನವನ್ನು ರೂಪಿಸುವಂಥ ಅಧಿಕಾರವುಳ್ಳಂಥ ವ್ಯಕ್ತಿ. ಅವರು ಏನು ಮಾಡಬೇಕು ಅಂತ ಹೇಳಿದರೆ, ಯಾವುದಾದ್ರೂ ಆರೋಗ್ಯದ ಕ್ಷೇತ್ರದ ವಿಚಾರ ಆಗಿರ್ಬೋದು, ಶೈಕ್ಷಣಿಕ ವಿಚಾರ ಆಗಿರ್ಬೋದು, ಸಾರಿಗೆ ವಿಚಾರ ಆಗಿರ್ಬೋದು, ಕಂದಾಯ ಸಮಸ್ಯೆಗಳಾಗಿರ್ಬೋದು, ಈ ವಿಚಾರಗಳ ಬಗ್ಗೆ ಜನರ ಏನು ಸಮಸ್ಯೆಗಳಿದ್ದಾವೆ ಅದನ್ನು ಉಲ್ಲೇಖಿಸಿ ಮಾತಾಡಬೇಕು, ಸರ್ಕಾರವನ್ನು ತರಾಟೆಗೆ ತಗೊಳ್ಬೇಕು, ಮುಂದಕ್ಕೆ ಈ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಯಾವ ವಿಚಾರಗಳನ್ನು ಕೈಗೆತ್ತಿಕೊಳ್ಬೇಕು ಅನ್ನುವಂಥದ್ರ ಬಗ್ಗೆ ಅವರು ಸ್ಪಷ್ಟವಾದ ಒಂದು ನೀತಿಯನ್ನು ಹೊಂದಿರಬೇಕು ಮತ್ತು ಆ ಬಗ್ಗೆ ಕೆಲಸವನ್ನು ಮಾಡಬೇಕು, ಅದನ್ನು ಜನರಿಗೆ ಹೇಳಬೇಕು. ಅದು ಬಿಟ್ಟು ಇವತ್ತು ದೇಶದ ಒಂದು ಭದ್ರತೆಗೆ ಧಕ್ಕೆ ಆಗುವಂಥ ಒಂದು ಹೇಳಿಕೆಯನ್ನು ಅವರು ಕೊಟ್ಟಿದ್ದಾರೆ. ಲೋಕಸಭೆ ಪಾರ್ಲಿಮೆಂಟಿಗೆ ಹಿಂದೆ ಕೂಡ ದಾಳಿಯಾಗಿದೆ. ವಾಜಪೇಯಿ ಅವರು ಪ್ರಧಾನಿ ಆಗಿದ್ದಂಥ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಅಟ್ಯಾಕ್ ಆಗಿತ್ತು, ಪಾರ್ಲಿಮೆಂಟಿಗೆ ದಾಳಿಯಾಗಿದೆ. ಆ ಸಂದರ್ಭದಲ್ಲಿ ಏನು ಕೋಲಾಹಲ ಆಗಿತ್ತು, ದೇಶದ ಭದ್ರತೆಯ ಬಗ್ಗೆ ಯಾವ ಗಂಭೀರವಾದಂಥ ಪ್ರಶ್ನೆಗಳು ಎದ್ದಿತ್ತು, ಅದನ್ನು ಈ ಇಡೀ ವಿಶ್ವವೇ ಭಾರತದ ಕಡೆ ಇವರ ಭದ್ರತೆ ಇಷ್ಟೇ ಅನ್ನುವಂಥದ್ರ ಬಗ್ಗೆ ಒಂದು ಆಶ್ಚರ್ಯವನ್ನು ವ್ಯಕ್ತಪಡಿಸುವಂಥ, ನಾವು ತಲೆ ತಗ್ಗಿಸುವಂಥ ಕೆಲಸ ಆಗಿತ್ತು. ತದನಂತರ ಮೊನ್ನೆ ಪ್ರತಾಪ್ ಸಿಂಹ ಅವರೊಬ್ಬರಿಗೆ ಪಾಸ್ ಕೊಟ್ಟರು, ಅವರು ಹೋಗಿ ಅಲ್ಲಿ ದಾಂಧಲೆ ಮಾಡಿದ್ರು. ಅವರು ಹೋದದ್ದು ಹೇಗೆ? ಇವ್ರು ಪಾಸ್ ಕೊಟ್ಟ ಕಾರಣ ಹೋಗಿದ್ದಾರೆ. ನಾವು ಯಾರಿಗೂ ಹೋಗ್ಬೇಕಾದ್ರೂ ಪಾಸ್ ಕೊಡ್ತೇವೆ ಅಂತ ಹೇಳುವಂಥ ವಿಚಾರ ಒಬ್ಬ ಸಂಸದ ಹೇಳ್ಬಾರ್ದು. ಒಬ್ಬ ಪರಿಶೀಲನೆ ಮಾಡಿಯೇ ಕೊಡ್ಬೇಕು. ಯಾರಾದರೂ ಅಲ್ಲಿ ಹೋಗಿ ದಾಂಧಲೆ ಮಾಡುವವನಿಗೆ, ಬಾಂಬ್ ಇಡುವವನಿಗೆ, ಸ್ಫೋಟಕಗಳನ್ನು ತೆಗೆದುಕೊಂಡು ಹೋಗುವವನಿಗೆ ಪಾಸ್ ಕೊಡ್ಲಿಕ್ಕೆ ಆಗ್ತದ? ಅದೇ ರೀತಿ ಇವತ್ತು ಬಹಿರಂಗವಾಗಿ ಒಬ್ಬ ಶಾಸಕರು ನಾವು ಪಾರ್ಲಿಮೆಂಟಿಗೆ ನುಗ್ತೇವೆ, ರಾಹುಲ್ ಗಾಂಧಿಗೆ ಹೊಡಿತೇವೆ ಅನ್ನುವಂಥ ಒಂದು ವಿಚಾರವನ್ನು ಹೇಳುವುದಾದ್ರೆ, ಇವತ್ತು ಪಾರ್ಲಿಮೆಂಟ್ ಇವತ್ತು ದೇಶದ ಗೃಹ ಇಲಾಖೆಯ ಒಂದು ಭದ್ರತೆಯ ಅಧೀನದಲ್ಲಿದೆ. ಗುಪ್ತಚರ ಇಲಾಖೆ ಅತ್ಯಂತ ಒಂದು ಪ್ರತಿ ಮೂಮೆಂಟನ್ನು ಕೂಡ ಮಾನಿಟರ್ ಮಾಡ್ತಾರೆ. ಒಂದು ಚಿಕ್ಕ ಕಸ ಇದ್ರೂ ಕೂಡ ಮಾನಿಟರ್ ಮಾಡ್ತಾರೆ. ಇವತ್ತು ಒಬ್ಬ ಶಾಸಕನೇ ನಾನು ಹೋಗಿ ಪಾರ್ಲಿಮೆಂಟಿಗೆ ನುಗ್ಗಿ ಹೊಡಿಬೇಕು ಅಥವಾ ನಮ್ಗೆ ಯಾರಾದರೂ ಹೊಡಿಬೇಕು ಅಂತ ಅನಿಸ್ತದೆ, ನೀವು ಎಲ್ಲ ನಾವು ಶಸ್ತ್ರಗಳನ್ನು ಕೂಡ ತೆಗೆದುಕೊಳ್ಬೇಕಾದಂಥ ಪರಿಸ್ಥಿತಿ ಬರ್ಬೋದು ಅಂತ ಇವತ್ತು BJP ಕಾರ್ಯಕರ್ತರಿಗೆ ಪ್ರೊವೋಕ್ ಮಾಡ್ತಾರೆ, ಪ್ರೇರಣೆ ಕೊಡ್ತಾರೆ, ಕರೆ ಕೊಡ್ತಾರೆ ಅಂತ ಹೇಳಿದ್ರೆ ಇವತ್ತು ನಾವು ಯಾವ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೇವೆ? ಇವತ್ತು ಪ್ರಜಾಪ್ರಭುತ್ವದ ಒಂದು ಚೌಕಟ್ಟಿನೊಳಗಡೆ ಸಂಸದರಾಗಿ ಆಯ್ಕೆಯಾದಂಥ ರಾಹುಲ್ ಗಾಂಧಿ ಇವತ್ತು ಪ್ರಧಾನ ವಿರೋಧ ಪಕ್ಷದ ನಾಯಕರಾಗಿ ಇವತ್ತು ಒಬ್ಬ ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ಅಂತ ಹೇಳ್ಬೋದು. ಯಾವ ಪ್ರಧಾನಮಂತ್ರಿಗಳ ನಂತರದ ಒಂದು ಅತಿ ಹೆಚ್ಚು ಅವರಿಗೆ ಒಂದು ಭದ್ರತೆ ಆಗಿರ್ಬೋದು, Z+ security ಇದೆ, ಭದ್ರತೆ ಆಗಿರ್ಬೋದು, ನಂತರದ ಸ್ಥಾನಮಾನ ಅವರಿಗೆ ವಿರೋಧ ಪಕ್ಷದ ನಾಯಕರಿಗೆ ಇದೆ, ಸರ್ಕಾರ ಯಾವುದೇ ಇದ್ರೂ ಕೂಡ. ಆದರೆ ಇವತ್ತು ಇಂಥ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ವ್ಯಕ್ತಿ ಇಂಥ ಒಂದು ಬಾಲಿಶವಾದಂಥ ಒಂದು ಪ್ರಜಾಪ್ರಭುತ್ವಕ್ಕೆ ಅತ್ಯಂತ ಒಂದು ಧಕ್ಕೆ ತರುವಂಥ ಒಂದು ಹೇಳಿಕೆಯನ್ನು ಕೊಡ್ತಾ ಇರುವಂಥದ್ದು. ಇವತ್ತು ಮಕ್ಕಳೆಲ್ಲ ಇದ್ದಾರೆ, ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ, ಹೈಸ್ಕೂಲಲ್ಲಿ, ಕಾಲೇಜಲ್ಲಿ ಎಲ್ಲ ಕಲಿತಾ ಇದ್ದಾರೆ. ಒಬ್ಬ ರಾಜಕೀಯ ವ್ಯಕ್ತಿಯನ್ನು, ಒಬ್ಬ ಚುನಾಯಿತ ಜನಪ್ರತಿನಿಧಿಯನ್ನು ನೋಡಿ, ರಾಜಕೀಯ ಅಂದರೆ ಇದೇ ರೀತಿ ರಾಜಕೀಯ ಅಂತ ನೋಡಿ ಬೆಳೆಯುವಂಥ ಒಂದು ದುರ್ಗತಿ ನಮ್ಮ ದೇಶದ ನಾಗರಿಕರಿಗೆ, ಒಬ್ಬ ಯುವ ಜನತೆಗೆ ಬರ್ತಾ ಇದೆ, ಇದು ಬಂದಿದೆ. ಇದು ತೊಲಗಬೇಕು. ಈ ಒಂದು ಸಂಸ್ಕೃತಿ ಏನಿದೆ ಇದು ತೊಲಗಬೇಕು ಅನ್ನುವಂಥ ಒಂದು ಇರಾದೆಯಿಂದ ಇವತ್ತು ಯೂತ್ ಕಾಂಗ್ರೆಸ್ ನಾವೆಲ್ಲ ಸೇರಿಕೊಂಡು ನಾವು ಭರತ್ ಶೆಟ್ಟಿ ಅವರ ವಿರುದ್ಧ ನಾವು ಹೋಗಿ ಹೊಡಿತೇವೆ ಅಂತ ನಾವು ಹೇಳಲಿಕ್ಕೆ ಹೋಗುದಿಲ್ಲ, ಅಥವಾ ಇನ್ನೊಬ್ಬರಿಗೆ ಹೊಡಿತೇವೆ ಅಂತ ಹೇಳಲಿಕ್ಕೆ ಹೋಗುದಿಲ್ಲ. ನಾವು ಪ್ರಜಾಪ್ರಭುತ್ವದ ಸಂವಿಧಾನ ಚೌಕಟ್ಟಿನಲ್ಲಿ ಬದುಕ್ತಿರುವಂಥವ್ರು. ಇವತ್ತು ಸಂವಿಧಾನ ಯಾಕಿದೆ ಒಂದು ದೇಶಕ್ಕೆ ಅಂತ ಹೇಳಿದ್ರೆ, ಈ ನಾಗರಿಕ ಒಬ್ಬ ಏನು ಹೇಗೆ ಬದುಕಬೇಕು ಆ ದೇಶದಲ್ಲಿ ಅನ್ನುವಂಥ ಹೇಳಲಿಕ್ಕೆ ಅವನಿಗೆ ಒಂದು ಮಾರ್ಗದರ್ಶಿ ಸೂತ್ರ ಸಂವಿಧಾನ. ಇವತ್ತು ಹೇಗೆ ಬೇಕಾದರೂ ಬದುಕ್ಬೋದು, ಅನಾಗರಿಕರ ರೀತಿ ಬದುಕ್ಬೋದು ಅಂತ ಹೇಳಿದ್ರೆ ನಮಗೆ ಸಂವಿಧಾನ ಯಾಕೆ ಬೇಕಿದೆ? ನಾವೊಂದು ಅರಣ್ಯದಲ್ಲಿ ಬದುಕ್ತಾ ಇರುವುದು ಅಲ್ಲ, ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದೆ. ಆ ಎಲ್ಲ ಪ್ರಜಾಪ್ರಭುತ್ವದ ಮೌಲ್ಯವನ್ನು ಸಂವಿಧಾನದ ಮೌಲ್ಯಗಳಿಗೆ ಬೆಲೆಯನ್ನು ಕೊಟ್ಟುಕೊಂಡು ಇವತ್ತು ಪೊಲೀಸ್ ಸ್ಟೇಷನ್ ಎದುರಲ್ಲಿ ನಾವು ನಿಂತಿದ್ದೇವೆ ಅಂತ ಹೇಳಿದ್ರೆ, ಪೊಲೀಸ್ ಸ್ಟೇಷನ್ ಕೂಡ ಈ ಸಂವಿಧಾನವನ್ನು ರಕ್ಷಿಸುವಂಥ, ಪ್ರಜಾಪ್ರಭುತ್ವವನ್ನು ರಕ್ಷಿಸುವಂಥ ಒಂದು ಕಾರ್ಯಾಂಗದ ಅಂಗ. ಇವತ್ತು ನಮಗೆ ಅವರ ಮೇಲೆ ನಂಬಿಕೆ ಇದೆ, ಇವರಿಗೆ ಯಾರ ಮೇಲೆ ಕೂಡ ನಂಬಿಕೆ ಇಲ್ಲ. ನಾವೇ ಒಂದು ಕಾನೂನನ್ನು ಮಾಡ್ತೇವೆ, ನಾವು ಅದರ ಪ್ರಕಾರ ಬದುಕ್ತೇವೆ ಅಂತ ಹೇಳಿದ್ರೆ, ಇವತ್ತು ಪ್ರಧಾನಮಂತ್ರಿಗಳು ಕೂಡ ಇದರ ಬಗ್ಗೆ ಒಂದು ಸೂಕ್ಷ್ಮವಾಗಿ ಇವತ್ತು ಕ್ರಮ ತಗೊಳ್ಬೇಕು. ಭರತ್ ಶೆಟ್ಟಿ ಅವರ ಹತ್ರ ರಾಜೀನಾಮೆ ಕೊಡಿಸ್ಬೇಕು, ಪ್ರಧಾನಮಂತ್ರಿ ಅವರು ಇಂಟರ್ಫಿಯರ್ ಆಗಬೇಕು. ಯಾಕಂತ ಹೇಳಿದ್ರೆ ಅವರು ಕೂಡ ಇಲ್ಲಿ ಲೋಕಸಭೆಯಲ್ಲಿ ಇರ್ತಾರೆ, ಅಲ್ಲಿ ಹೋಗಿ ಇವರ ಶಾಸಕ ಹೋಗಿ ವಿರೋಧ ಪಕ್ಷದ ನಾಯಕನಿಗೆ ಹೊಡೆದ್ರೆ ಇವರ ಮೌಲ್ಯ ಏನು, ವಿಶ್ವದಲ್ಲಿ ಇವರ ಮೌಲ್ಯ ಏನು ಅನ್ನುವಂಥದ್ದು ಕೂಡ ಗಣನೆಗೆ ಬರ್ತಕ್ಕಂಥ ವಿಚಾರ. ಇವರು ನಾವು ನಮ್ಮೆಲ್ಲರ ಒತ್ತಾಯ ಇದೆ, ಪ್ರಧಾನಮಂತ್ರಿ ಅವರು ಇದ್ರ ಇಂಟರ್ಫಿಯರ್ ಆಗಬೇಕು, ಅವರಿಂದ ರಾಜೀನಾಮೆ ಪಡೆದುಕೊಂಡು ಅಲ್ಲಿ ಒಂದು ಉಪಚುನಾವಣೆ ಆದರೂ ಕೂಡ ತೊಂದರೆ ಇಲ್ಲ, ರಾಜೀನಾಮೆ ಪಡಿಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ ಇದೆ. ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇನ್ನು ಮುಂದೆ ಯಾರು ಕೂಡ, ಯಾವ ಪಕ್ಷದವರು ಕೂಡ ಈ ರೀತಿಯ ಹೇಳಿಕೆ ಕೊಟ್ಟರೆ ಒಳ್ಳೆಯದಲ್ಲ. ಎಲ್ಲರೂ ಕೂಡ ಸಂವಿಧಾನದ ಮೌಲ್ಯಗಳಿಗೆ ಬೆಲೆ ಕೊಡಬೇಕು ಅನ್ನುವಂಥ ನಮ್ಮ ಒತ್ತಾಯವನ್ನು ಈ ರೀತಿ ಮಂಡಿಸ್ತಾ ಇದ್ದೇವೆ.